ರೈಟಿಂಗ್ ಅಲ್ಲಿ ಕೊಟ್ಟಿದ್ರು ಕೂಡ ಅದನ್ನ ಪರಿಗಣನೆ ಆಗ್ಲಿಲ್ಲ. ಸೊ ಈಗ ತಾವೇನ್ ಹೇಳ್ತೀರಿ ಅಂತ, ತಾವು ಎರಡ್ ಮೂರ್ ದಿನದಲ್ಲಿ ಹೇಳ ಆದೇಶ ಕೊಡ್ತಾ ಇದ್ದೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನಾವು ಆದೇಶ ಕೊಡೋದಲ್ಲ, ಇಲ್ಲಿ ಕೇಳಿ, ನಾನು ನಿಮ್ಗೆ ಅದೇ ಮತ್ತೊಂದ್ ಸರ್ತಿ ಹೇಳ್ತಾ ಇರೋದು, ಲೀಗಲ್ ಒಪಿನಿಯನ್ಗೆ ಕಳಿಸಿರೋದು ಇದು. ಇದು ಪ್ರಾಧಿಕಾರ ಜಿಲ್ಲಾಧಿಕಾರಿ ಇರೋದ್ರಿಂದ ಮೇಡಮ್, ಡಿ ಸಿ ಮೇಡಮ್ ಇರೋದು. ಈಗ ನಮ್ ಭಾಳ ಮಂದಿಗೆ ಮತ್ತ್ ಅದೇ ಹೇಳತ್ತೀನಿ ನಾನ್ ನಿಮ್ಗ.
ಹೇಳತ್ರಿ ರಾಷನ್ ಇಲ್ಲ ನಮಗ, ಭಾಷಣ ಹೇಳಕು ರಾಷನ್ ಅದೇನಲ್ಲ ಯಾರಿಗಾರೆ
ಈಗ ನೀವು ಒಂದ್ ವಾರ,
ರಾಷನ್ ಹೇಳತ್ತಿರ
ಈಗ ಒಂದೊಂದ್ ವಾರ ಕೂತ್ಕೊಂಡ್ರ ನಗರ ಸ್ವಚ್ಛತೆ ಯಾರ್
ನಗರ
ಯಾರು?
ಮಾಡ್ತೀವಿ.
ಮೇಡಮ್ ರೈಟಿಂಗ್ನಾಗ ಕೊಟ್ಟದನು ಅದ ರೀ ಒಂದ್ ವರ್ಷ.
ಕೆಲಸದಾಗ ತೆಗೆದು ಬಿಡ್ತೇವಮ್ಮ, ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ. ಹಾ, ನಮ್ ಪಗಾರ ಕಮ್ಮಿ ಬಂದ್ರೆ ಏನೇ ಎತ್ತಿ ಕೇಳಕ್ ಹೋತಂದ್ರೆ ನಿಮ್ದು ಟೇಸ್ಟ್ಮೆಂಟ್ ತಕೊಂಬರ್ರಿ, ನಿಮ್ ಪಗಾರ ಆಗತ್ ನಮ್ಗೆ ದುಡಿತೀರಿ, ನೀವು ಹಾಜರಿ ಹಾಕಲ್ಲ, ನಾವು ಒಂದಿನ ಕಾಡ ಹಾಕ್ತೀರಿ, ನೀವು ಯಾಕೆ ಹಾಕಮ್ಮ ಅಂತ ಕೇಳ್ತಾರೆ ನಮಗೆ. ದಿನ ಕಂಟಿನ್ಯೂ ದುಡಿತೇವೆ, ಒಟ್ಟ ಪಗಾರ ಕೊಡಲ್ಲ. ನಮ್ ಗುತ್ತಿದಾರ ರದ್ದು ಮಾಡ್ಬೇಕು. ರದ್ದು ಮಾಡಿ ನಮ್ಗೆ ಆಫೀಸರ್ಗೆ ಪರ್ಮಿಷನ್ ಲೀವ್ ಕೊಟ್ಟು ಕೊಡ್ಲಿಲ್ಲ ಅಂತಂದ್ರೆ ನಾವು ಸತ್ಯಾಗ್ರಹ ಕುಂದ್ರದು ಮಾತ್ರ ಗ್ಯಾರಂಟಿ.
ಯಾರು ಹೇಳ್ತಾರೆ ಈ ರೀತಿ ನಿಮ್ಗೆ?
ಗುತ್ತೇದಾರ್ಗಳಿಗೆ ಫೋನ್ ಹಚ್ಚಾನ, ಗುತ್ತೇದಾರ್ ಭೀ ಹೇಳ್ತಾರೆ.
ಹಾ.
ಸೂಪರ್ವೈಸರ್ಗಳು ಕೊಡೋತನ ನಾವು ಹಾಕಿದ್ರೆ ಹಾಕ್ತೀವಮ್ಮ, ಅವ್ರ ಕಡೆ ಲಿಸ್ಟ್ ಕೊಡ್ತಾರ್ರಿ, ನಿಮ್ಮದು ಅವ್ರಿಗೆ ಗೊತ್ತಾ, ನಮ್ಗೆ ಏನೂ ಗೊತ್ತಿಲ್ಲ ಅಂತಾರೆ.
ಅಲ್ಲ, ಈ ರೀತಿ ಗುತ್ತಿಗೆದಾರರು ನಿಮ್ಗೆ ಬೆದರಿಕೆ ಹಾಕ್ತಾ ಇದಾರೆ ಅಂತ ನೀವು ಮೇಲಧಿಕಾರಿಗಳು ಹೇಳಿದ್ರಿ?
ಹೇಳ್ತೀವ್ರಿ ಸರ್.
ಹಾ ರೀ.
ಅವ್ರು ಯಾರು ಕೇರೇ ಮಾಡಲ್ರಿ ನಮಗ, ಏನು ಕೇರ್ ಮಾಡಲ್ರಿ.
ಹಾ, ಒಟ್ಟ ನಿಮ್ ಬಗ್ಗೆ ಏನೋ ಅವ್ರು ಕೇರ್ ಮಾಡಿ.
E S I P F ಒಟ್ಟ ಕಟ್ಲಕ್ಕೆ ತಯಾರಿಲ್ರಿ. ಮೊನ್ನೆ ಇ ಎಸ್ I ನಾ ಹೋಗಿನ್ರಿ ಸ್ವತಃ, ಒಟ್ಟ ಅದು ಒಟ್ಟ ಕಟ್ಟಿಲ್ಲ ರೀ, ಒಟ್ಟು ಬಂದದ ರೀ.
ಹಾ.
ಒಳ್ಳೆ ನಲವತ್ತ ನಾಲ್ಕು ಸಾವಿರ ರೂಪಾಯಿ ರಿಯಲ್ ಕಟ್ಕೇಸಿ ನಾವು ಆಟೋ ಬಂದೀವ್ರಿ. ನಾವು ನಮ್ಗೇನು.
ಅವ್ರಿಗೆ ರದ್ದು ಇದು ಗುತ್ತಿಗೆ ಪದ್ಧತಿಯನ್ನು ಫಸ್ಟ್ ಆಫ್ ಆಲ್ ಅದನ್ನು ರದ್ದು ಮಾಡಬೇಕು. ಅದನ್ನೇ ಎಲ್ಲ ಜಿಮ್ಮೆದಾರ ಅಧಿಕಾರಿ ಅದು ಗುತ್ತಿಗೆದಾರ. ಅವ್ರಿಗೆ ಬೆಳಗ್ಗೆ ಕೊಡೋದು ಉಪಹಾರವನ್ನು ಕರೆಕ್ಟ್ ಆಗಿ ಕೊಡಬೇಕು. ಅವರಿಗೆ ಇ ಎಸ್ ಐ ಮತ್ತು ಪಿ ಎಫ್ ಗಳನ್ನು ನೀಡಬೇಕು. ತಿಂಗಳ ತಿಂಗಳ ಅದು E S I P F ಅನ್ನು ಕಟ್ ಆಗ್ಬೇಕು ಅವ್ರಿಗೆ. ಆಮೇಲೆ ಅವರಿಗೆ ಮಾಸ್ಟರ್ ಚೆಕಪ್, ಹೆಲ್ತ್ ಚೆಕಪ್ ಕೂಡ ಇವರು ಮಹಾನಗರ ಪಾಲಿಕೆ ಕಡೆಯಿಂದ ಪ್ರೊವೈಡ್ ಮಾಡಬೇಕು. ಇದೆಲ್ಲ ಬೇಡಿಕೆಗಳನ್ನು ಸರ್ಕಾರಕ್ಕೆ ನಾನು ಆದೇಶ ಮಾಡ್ಬೇಕಂತ ಹೇಳಿ, ಅವರಿಗೆ ನೇಮಕಾತಿ ಮಾಡ್ಬೇಕಂತ ಹೇಳಿ ನಾನು ವಿನಂತಿಸಿಕೊಳ್ಳುತ್ತೇನೆ. ನಾನು ರಾಜ್ಯ ಸದಸ್ಯರಾದ ನರ್ಮದಾ ಸರ್.
ಇವತ್ತು ರಾಜ್ಯಾದ್ಯಂತ ಪೌರ ಕಾರ್ಮಿಕರ ದಿನಾಚರಣೆಯನ್ನ ಪ್ರತಿಯೊಂದು ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆಗಳಲ್ಲಿರುವಂತಹ ಪೌರ ಕಾರ್ಮಿಕರಿಗೆ ಸರ್ಕಾರದಿಂದ ಆಯೋಜನೆ ಮಾಡಬೇಕಂತೇಳಿ ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ
ಇಲ್ಲಿವರೆಗೂ ಅಂದ್ರೆ ಸುಮಾರು ನಾಲ್ಕು ವರ್ಷ ಆಯ್ತು, ಇನ್ನೂ ಆದೇಶ ಪತ್ರ ಕೊಡ್ತಿರ್ಲಿಲ್ಲ. ಅದಕ್ಕೆ ನೂರ ಏನು ನಮ್ಗೆ ನೇರ ಪಾವತಿ ಮತ್ತು ನೇರ ನೇಮಕಾತಿ ಆದೇಶ ತಾತ್ಕಾಲಿಕ ಪಟ್ಟಿಯನ್ನು ಹಚ್ಚಿದ್ರು, ಅವರೆಲ್ಲರಿಗೂ ಆದೇಶ ಪತ್ರ ಕೊಡಬೇಕು. ಮತ್ತೆ ಮುಂದೆ ಬರ್ತಕ್ಕಂಥ ಎಲ್ಲ ಇನ್ನ ಇನ್ನುಳಿದ ಪೌರ ಕಾರ್ಮಿಕರಿಗೂ ನೇರ ಪಾವತಿ ಅಡಿಯಲ್ಲಿ ತಂದು ಅವರಿಗೆ ನೇರ ನೇಮಕಾತಿ ಮಾಡ್ಕೊಳ್ಬೇಕು. ಇದೇ ನಮ್ಮ ಡಿಮ್ಯಾಂಡ್ ಸರ್ ಇವತ್ತು. ಯಾಕಂದ್ರೆ ಆ ನಾವು ಮಾಡುವಂತ ಕೆಲಸ ಅತಿ ಒಂದು ಹೊಲಸು ಕೆಲಸ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ಕಾರ ಈ ಪೌರ ಕಾರ್ಮಿಕರಿಗೆ ಯಾವ ರೀತಿಯಾಗಿ ನಡ್ಸ್ಕೊತ ಬರ್ತಾ ಇದೆ ಎಂಬುದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಯಾಕಂದ್ರೆ ಎಲ್ಲಾ ಕಡೆನೂ ಆ, ಈ ಒಂದು ಲೇಬರ್ಗಳಿಗೆ ಯಾವ ರೀತಿ ನೋಡ್ತಂದ್ರೆ ಅದು ಕಟ್ಟ ಕಡೆ ಅಂತಂದ್ರೆ ನಾವು ಪೌರ ಕಾರ್ಮಿಕರು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ದಯವಿಟ್ಟು ನಮ್ಮ ಕುಟುಂಬವನ್ನ ಕಟ್ರಿ, ಯಾಕಂದ್ರೆ ನಮ್ಮ ಆ, ಹಕ್ಕು ನಮ್ಗೆ ಕೊಡ್ರಿ. ಯಾಕಂದ್ರೆ ನಾವು ಕೆಲಸ ಮಾಡ್ತಿದ್ದೀವಿ, ನಮಗೆ ಆದೇಶ ಪತ್ರ ಕೊಡ್ರಿ. ಯಾಕಂದ್ರೆ ತಾತ್ಕಾಲಿಕ ಪಟ್ಟಿ ಆಲ್ರೆಡಿ ಹಚ್ಚಿದೆ ಸರ್, ಇನ್ನೂವರೆಗೂ ಆದೇಶ ಪತ್ರ ಕೊಡ್ತಿಲ್ಲ. ದಯವಿಟ್ಟು ಆದೇಶ ಪತ್ರ ಆ, ಕೊಡ್ಲಿಕ್ಕೆ ಈ ಒಂದು ವಿನೂತನವಾಗಿ ನಾವು ಏನು ಪೌರ ಕಾರ್ಮಿಕರ ದಿನಾಚರಣೆ ದಿವಸ ಪ್ರತಿಭಟಿಸ್ತಾ ಇದ್ದೀವಿ. ಅದಕ್ಕೆ ಧಿಕ್ಕಾರ ಹೋಗ್ತೀವಿ. ಇವತ್ತು ನಾವು.